Breaking news.
Taluka ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಪರಿಶೀಲನಾ ಸಭೆಯಲ್ಲಿ 15ಕ್ಕೂ ಹೆಚ್ಚು ಇಲಾಖೆಯ ಅಧಿಕಾರಿಗಳು ಪ್ರಗತಿ ವರದಿ ನೀಡಿದ್ದಾರೆ.
ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಪರಿಶೀಲನಾ ಸಭೆ ಎಂದು ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ GS Galgali ಹೇಳಿದರು. ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸ್ತ್ರೀ ರೋಗ ತಜ್ಞ ವೈದ್ಯರ ಕೊರತೆ ಇದೆ, ಕೂಡಲೇ ಭರ್ತಿ ಮಾಡಿಸಬೇಕು ಶಾಸಕರಿಗೆ ತಿಳಿಸಿದರು. ಕೋವಿಡ್-19 ಹಿನ್ನೆಲೆಯಲ್ಲಿ ಹೆರಿಗೆಗಳ ಪ್ರಮಾಣ ಕಡಿಮೆಯಾಗಿದೆ.
ಸರ್, ಆಮೇಲೆ ಗುಣಮುಖ ಹೊಂದಿದ್ದು 40 ಜನ ಸರ್ ಗುಣಮುಖ ಹೊಂದಿದ್ದಾರೆ. ಅದೇ ರೀತಿ ಮಲೇರಿಯಾ ಕಾರ್ಯಕ್ರಮ ಸರ್. ಮಲೇರಿಯಾ ಕಾರ್ಯಕ್ರಮದೊಳಗೆ 31,332 ಇದೆ ಸರ್ ನಮ್ಮ ಟಾರ್ಗೆಟ್. ಈಗ 6,102 ಮಾಡಿದ್ದೀವಿ, 19.5% ಮಾಡಿದ್ದೀವಿ ಸರ್. ಅದರೊಳಗೆ ಯಾವುದೂ ಪ್ರಕರಣಗಳು ಇದಾಗಿಲ್ಲ ಸರ್ ಮಲೇರಿಯಾ ಪಾಸಿಟಿವ್.
ಇಲ್ಲಿ ನಾವು ಬೈಪಾಸಿಗೆ ಇದಕ್ಕೆ ನಾವೆಲ್ಲ ಪ್ಲಾಂಟೇಶನ್ ಮಾಡಿದೀವಿ, ನೀವು ಇದ್ರ ಆದ್ರೆ ಕೆಲವೊಂದು ಹೊಳೆವ, ಕೆಲವೊಂದು ಇದು ಆಗ್ಯಾವ, ಅದ್ರ ಕಡೆ ಲಕ್ಷ್ಯ ಇಲ್ಲ ಯಾರಿಗೂ ನಿಮ್ ಡಿಪಾರ್ಟ್ಮೆಂಟ್ ಇಂದ.
ಮತ್ತು ಹೋಗಿತ್ತು ಸರ್. ಹೌದು ಹೌದು ಸರ್, ಹೌದು ಸರ್, ಹೌದು. ಹೌದು ಸರ್.
ನೀವು ಅದೇ ಲೈನ್ ಮ್ಯಾಗ ಓಡಾಡ್ತೀರಿ, ಹೌದಿಲ್ಲ?
ಹೌದು ಸರ್. ಹಾಂ.
ಮತ್ತೆ ಯಾವ ಯಾವ ಬಿದ್ದಿದ್ದು ಮಾಡಿದ್ರು ಯಾವ ನಿಮ್ ಒಬ್ರು ಗಾರ್ಡನ್ ಕಳ್ಸಿದ್ರು ಸೀದಾ ಮಾಡ್ತಾನ.
ಇಲ್ಲ ಸರಿ ಸರ್, ಅದನ್ನು ಮಾಡಿಸ್ತೀವಿ ಸರ್. ಸ್ವಲ್ಪ ಅಲ್ಲಿ ಸ್ವಲ್ಪ
ಮತ್ತೆ ಅದನ್ನ ನಾವು ಮೀಟಿಂಗ್ ನಾಗ ಹೇಳಿದ್ಮೇಲೆ ಮಾಡ್ಬೇಕಂತಿಲ್ಲ, ನಿಮಗೆ ವೈಯಕ್ತಿಕ ಕಾಳಜಿ ಬೇಕಿಲ್ಲ ಅದಕ್ಕೆ.
ಎಲ್ಲ ಮಾಡ್ತೀವಿ ಸರ್. ಒಂದು ಸ್ವಲ್ಪ ಅಲ್ಲಿ ದನ ಕರು ಜಾಸ್ತಿ ಇದ್ದಾವೆ.
ನೀವು ಅದೇ ರಸ್ತೆ ಮೇಲೆ ಓಡಾಡ್ತೀರಿ, ನೋಡ್ತೀರಿ, ಅದನ್ನೆಲ್ಲ ಹಚ್ಬೇಕಾದ್ರೆ ಸಾರ್ವಜನಿಕರು ಬಂದು ಸಹಕಾರ ಕೊಟ್ಟು ಅದನ್ನ ಮಾಡಿದ್ದೈತದು.
ಹೌದು. ಹೌದು ಸರ್, ಮತ್ತು ಕ್ಯಾಸುಲಿಟಿನೂ ಮಾಡ್ಕೊಂಡಿದ್ದಾರೆ ಸರ್. ಸರ್, ಇವರಿಂದನೇ ಮಾಡಿದೆ ಸರ್. ಕ್ಯಾಸುಲಿಟಿ ಮಾಡ್ಕೊಂಡಿದ್ದೆ ಸರ್. ಎಲ್ಲ ಸ್ವಲ್ಪ ಸುಮಾರು ಗಿಡಗಳು ಹೋಗಿದ್ವಲ್ಲ ಸರ್.
ಐತಿ, ಅದಕ್ಕೆ ಏನ್ ಮಾಡ್ಬೇಕು ನೋಡ್ಕೊಡ್ರಿ.
ಹಾಂ.
ಅದಕ್ಕೆ not specifically bypass ರೀ, ನೀವು ಎಲ್ಲೆಲ್ಲಿ ಪ್ಲಾಂಟೇಶನ್ ಮಾಡಿರಿ ಅಲ್ಲಿ ಈ ತರ ಸಮಸ್ಯೆ ಇದ್ರೆ ಅದನ್ನ ರೆಕ್ಟಿಫೈ ಆಗ್ಬೇಕು.
ಹೌದು. ಹೌದು, ಮಾಡ್ಸೋಣ ಸರ್. ಈಗೆಲ್ಲ ಅಟ್ಟಿ ಕೆಲಸ ಅಂತ ಮಾಡ್ತೀವಿ ಸರ್. ಈಗ ಓವಿಂಗ್ ಅಂತಂದ್ರೆ ಈಗ
1,04,810, 580 ಇದು ಜಾಸ್ತಿ ಆಗಿದೆ ಸರ್ ಪರ್ಸೆಂಟೇಜ್. 100 ಮಾತ್ರನೂ ಜಾಸ್ತಿ 28% ಆಗಿದೆ. ಆಮೇಲೆ ಇದು ಕುಷ್ಠರೋಗದ ಪ್ರಕರಣಗಳು ಸರ್, ಹೊಸದಾಗಿ ಪತ್ತೆ ಹಚ್ಚಿದ ಪ್ರಕರಣಗಳು ಯಾವ ಆಗಿಲ್ಲ ಸರ್. ಇಲ್ಲಿವರೆಗೆ 6 ಪ್ರಕರಣಗಳಿದಾವೆ.
HIV ಸೋಂಕಿತರ ಸಂಖ್ಯೆ ಚಿಮ್ಮಡ್ ಹಾಗೂ ರಬಕವಿಯಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ ಎಂದರು. ಅಂಗನವಾಡಿ ಕೇಂದ್ರಗಳಿಗೆ ಪೂರೈಸಿದ ಆಹಾರ ಪದಾರ್ಥಗಳ ದಾಸ್ತಾನು ಮಾಹಿತಿ ಪುಸ್ತಕದಲ್ಲಿ ಸರಿಯಾಗಿ ನಮೂದಿಸಬೇಕು. ಪ್ರತಿದಿನ ಪೂರೈಕೆಯ ಮಾಹಿತಿ ಅಚ್ಚುಕಟ್ಟಾಗಿರಬೇಕು ಮತ್ತು ಆಹಾರ ಪದಾರ್ಥಗಳ ಸಾಗಾಣಿಕೆ ವಾಹನದ ಅವಧಿ ಮುಕ್ತಾಯವಾಗಿದ್ದು ಅದನ್ನು ಕೂಡಲೇ ಟೆಂಡರ್ ಕರೆಯಬೇಕು. ಆಹಾರ ಪದಾರ್ಥಗಳ ವಿತರಣಾದಾರರಿಗೆ ಪ್ರತಿ ತಿಂಗಳು ಪಾವತಿಸಬೇಕು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಪ್ರತಿ ತಿಂಗಳ ವೇತನ ಸರಿಯಾಗಿ ಪಾವತಿಸಬೇಕು ಎಂದು ಶಾಸಕರು ಹೇಳಿದರು.
ಜಾಬ್ ಜಾಬ್ ಕೆಲಸ ಖಾಲಿ, ಜಾಬ್ ವ್ಯಾಕೆನ್ಸಿ. ಟಿವಿ ಚಾನೆಲ್ನಲ್ಲಿ ನೀವು ಕೆಲಸ ಮಾಡಲು ನೀವು ಆಸಕ್ತಿ ಹೊಂದಿದ್ರೆ, ನೀವು ಮಾಧ್ಯಮ ಕ್ಷೇತ್ರದಲ್ಲಿ ಅವಕಾಶವನ್ನು ಹುಡುಕುತ್ತಿದ್ದೀರಾ? ಹಾಗಿದ್ದಲ್ಲಿ ಅನುಭವಿ ನ್ಯೂಸ್ ಸಂಪಾದಕರು, ನ್ಯೂಸ್ ಕಾರ್ಯನಿರ್ವಾಹಕರು, ಅನುಭವಿ ಸುದ್ದಿ ವರದಿಗಾರರು, ಸುದ್ದಿ ಸಂಯೋಜಕರು, ಸುದ್ದಿ ಬ್ಯೂರೋ ಮುಖ್ಯಸ್ಥರು, ಸುದ್ದಿ ಸ್ಕ್ರಿಪ್ಟ್ ಬರಹಗಾರರು ಇತ್ಯಾದಿ ಶಿಫಾರಸುಗಳಿಗಾಗಿ ನೋಡುತ್ತಿರುವುದು ನಮಗೆ ಇಮೇಲ್ ಮಾಡಿ. ನೀವು ಇಮೇಲ್ ಮಾಡಬೇಕಾದ ವಿಳಾಸ avintvwanted@gmail.com. Avin TV news ಚಾನೆಲ್ಗೆ ಕರೆ ಕೂಡ ಮಾಡಬಹುದು. ಕರೆ ಮಾಡಬೇಕಾದ ದೂರವಾಣಿ ಸಂಖ್ಯೆ 9686820971. ಹಾಗೆ ವಾಟ್ಸ್ಆಪ್ ಕೂಡ ಮಾಡಬಹುದು. ವಾಟ್ಸ್ಆಪ್ ಸಂಖ್ಯೆ 8884619572. For more updates, you can log into our website, which is www.avintv.com.
TV ಚಾನೆಲ್ನಲ್ಲಿ ಕೆಲಸ ಮಾಡಲು ನೀವು ಆಸಕ್ತಿ ಹೊಂದಿದ್ದರೆ, ನೀವು ಮಾಧ್ಯಮ ಕ್ಷೇತ್ರದಲ್ಲಿ ಅವಕಾಶವನ್ನ ಹುಡುಕ್ತಾ ಇದ್ದೀರಾ? ಹಾಗಿದ್ದಲ್ಲಿ ಅನುಭವಿ ನ್ಯೂಸ್ ಸಂಪಾದಕರು, ನ್ಯೂಸ್ ಕಾರ್ಯನಿರ್ವಾಹಕರು, ಅನುಭವಿ ಸುದ್ದಿ ವರದಿಗಾರರು, ಸುದ್ದಿ ಸಂಯೋಜಕರು, ನ್ಯೂಸ್ ಬ್ಯೂರೋ ಮುಖ್ಯಸ್ಥರು, ಸುದ್ದಿ ಸ್ಕ್ರಿಪ್ಟ್ ಬರಹಗಾರರು ಇತ್ಯಾದಿ ಶಿಫಾರಸುಗಳಿಗಾಗಿ ನೋಡುತ್ತಿರುವುದಾದ್ರೆ ನಮಗೆ ಇಮೇಲ್ ಮಾಡಿ avintvwanted@gmail.com. Avin TV news ಚಾನೆಲ್ಗೆ ಕರೆ ಮಾಡಿ 9686820971. WhatsApp 8884619572. www.avintv.com. Are you looking for any opportunity in the media field? If you are interested to work in TV channel, if yes, here is the answer. Looking for news script editors, news executives, experienced news reporter, news coordinators, news bureau chief, news script writers, looking for recommendation, email us avintvwanted@gmail.com. Call us 9686820971 on WhatsApp 8884619572. Avin News Channel, www.avintv.com.